ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಕೃಷಿ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಕರ್ನಾಟಕದ ಗುಡ್ ನ್ಯೂಸ್, ಸಂತಸದ ಸುದ್ದಿ ಅಂತ ಅನ್ಬೋದು. ಶುಂಠಿ ಬೆಲೆ ಗಗನಕ್ಕೆ ಏರಿದೆ ಅಂತ ನಾವು ಅನ್ಬೋದು. ಆದ್ರೂ ರೈತರಿಗೆ ಎಷ್ಟಾದ್ರೂ ಕಮ್ಮಿನೇ, ನಮಗೆ ಎಷ್ಟು ರೇಟ್ ಆದ್ರೂ ಕಡಿಮೆನೇ. ಕಾದು ನೋಡೋಣ, ಏನು ಮಾಡೋಕ್ಕಾಗಲ್ಲ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದಿನ ಜಿಂಜರ್ ರೇಟ್, ಶುಂಠಿ ಬೆಲೆ, ಹೊಸ ಶುಂಠಿ ಮತ್ತು ಹಳೆಯ ಶುಂಠಿ ಏನು ರೇಟ್ ಐತಿ ನೋಡೋಣ. ಹೊಸ ಶುಂಠಿ ಪ್ರತಿ 60 ಕೆಜಿಗೆ ನೋಡೋದಾದರೆ 2300 ರೂಪಾಯಿಂದ 2560, 2800, 3000 ರೂಪಾಯಿ ತನಕ ಇವತ್ತು ಶುಂಠಿ ಮಾರುಕಟ್ಟೆ ಬೆಲೆ. ಹೊಸ ಮಾರುಕಟ್ಟೆಯಲ್ಲಿ ಹೊಸದಾಗಿ ತಂದಂಥ ಶುಂಠಿಗೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಒಂದು ಗುಡ್ ನ್ಯೂಸ್ ಅಂತ ಅನ್ಬೋದು. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3600 ರೂಪಾಯಿಂದ 5100 ರೂಪಾಯಿ ತನಕ ನಡೆದ ನೋಡಿ ಸ್ನೇಹಿತರೆ ಇವತ್ತು. ಮತ್ತು ಹಳೆ ಶುಂಠಿ ನೋಡೋದಾದರೆ 5000 ರೂಪಾಯಿಂದ 5100, 5600, 6200, 6800, 7500 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಮತ್ತು ಪ್ರತಿ 60 ಕೆಜಿಗೆ ನೋಡೋದಾದರೆ 4000 ರೂಪಾಯಿಗೆ ಅರ್ಧ 60 ಕೆಜಿ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ 4100, 4000 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ ಪ್ರತಿ 60 ಕೆಜಿಗೆ ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ. ಮತ್ತು ಹಾಸನ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಪ್ರತಿ ಕ್ವಿಂಟಲಿಗೆ ನೋಡೋದಾದರೆ 4000 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 4400 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. 4300, 4400 ಈ ರೀತಿ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಇನ್ನೊಂದು ಹೊಸ ಶುಂಠಿ ಮತ್ತು ಹಳೆ ಶುಂಠಿ ನೋಡೋದಾದರೆ 5000 ರೂಪಾಯಿ, 5100, 6000, 6200, 6500, 6000 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ 6000 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ, ಶುಂಠಿ ಹಾಸನ್ ಮಾರುಕಟ್ಟೆ ಬೆಲೆ. ಮತ್ತು ಪ್ರತಿ 60 ಕೆಜಿಗೆ ನೋಡೋದಾದರೆ 2300, 3000 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಹಾಸನದಲ್ಲಿ ಇರುವಂಥ ಹಳೆ ಶುಂಠಿ ಪ್ರತಿ 60 ಕೆಜಿಗೆ 3000 ರೂಪಾಯಿ, 3100 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋದಾದರೆ ಹಿಮಾಚಲ ಜಿಂಜರ್ ರೇಟ ಮತ್ತು ರೆಗೋಡಿ ಜಿಂಜರ್ ರೇಟ್ ನೋಡೋಣ ಬನ್ನಿ. 4200 ರೂಪಾಯಿಯಿಂದ ಇಟ್ಕೊಂಡು 6000 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ ಮಾಮೂಲಿ ಶುಂಠಿ. ಮತ್ತು ಹೊಸ ಶುಂಠಿ ನೋಡೋದಾದರೆ 3800, 3900 ರೂಪಾಯಿ ತನಕ ಹೊಸ ಶುಂಠಿ ಪ್ರತಿ ಕ್ವಿಂಟಲ್ಗೆ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ರೆಗೋಡಿ ಜಿಂಜರ್ ರೇಟ್ ನೋಡೋದಾದರೆ 4000 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 5700, 5800 ರೂಪಾಯಿ ತನಕ ಹಳೆ ಶುಂಠಿ ರೇಟು ಇವತ್ತಿನ ಶುಂಠಿ ಮಾರುಕಟ್ಟೆಯಲ್ಲಿ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಹೊಸ ಶುಂಠಿ ನೋಡೋದಾದರೆ 3800 ರೂಪಾಯಿಗೆ ಟಾಪ್ ರೇಟು. 2600, 3000, 3300, 3800 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇಂದಿನ ರೆಗೋಡಿ ಜಿಂಜರ್ ರೇಟ್ ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ. ಶುಂಠಿ ಮಾರುಕಟ್ಟೆ ಬೆಲೆ ಹೊಸದಾಗಿ ತಂದಂಥ ಶುಂಠಿಗೆ ಈ ರೇಟ್ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದಿನ ಒಂದು ವಿಷಯ ತಮ್ಮೆಲ್ಲರಿಗೂ ತಿಳಿದಿದೆ ಅಂತ.